ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಲಕ್ಷ್ಮಿ ಎಂಟ್ರಿ ಕೊಡ್ತಿದ್ದಾಳೆ ಕೋರ್ಟ್ಗೆ. ಅಂಕಿತ್ ಹೇಳ್ತಿರುವುದೇನು? ಹಾಗಿದ್ರೆ ನಿಜವಾಗ್ಲೂ ಅಂಕಿತ್ ಲಕ್ಷ್ಮಿನ ನೋಡ್ಬಿಟ್ಟ. ಜೊತೆಗೆ ಕೋರ್ಟ್ನಲ್ಲಿ ಬೆವರಳಿಸೋಕೆ ಸಿದ್ಧವಾಗಿದ್ದಾರೆ ಕೀರ್ತಿ ಪರ ಲಾಯರ್. ಹಾಗಿದ್ರೆ ಕಾವೇರಿ ವಿರುದ್ಧ ಮಹಾರಣ ತಂತ್ರವನ್ನೇ ರಚಿಸಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕಾವೇರಿ ಎಲ್ಲ ಪ್ಲಾನ್ ಕೂಡ ಉಲ್ಟಾ ಹೊಡ್ತದ. ಸುಮ್ಮನೆ ಸುಮ್ಮನೆ ಉಲ್ಟಾ ಹೊಡಿತಾ ಖಂಡಿತ ಇಲ್ಲ. ಇದೆಲ್ಲವೂ ಕೂಡ ಲಕ್ಷ್ಮಿಯ ಮಹಾ ಸ್ಕೆಚ್ನ ಮಹಾ ರಣತಂತ್ರದ ಪ್ರತಿರೂಪ ಅಂತಾನೆ ಹೇಳ್ಬೋದು. ಇಲ್ಲಿ ಲಕ್ಷ್ಮಿ ಎಲ್ಲರ ಪಾಲಿಗೆ ಸತ್ತಿರಬಹುದು, ಆದರೆ ನಿಜವಾಗಿಯೂ ಕೂಡ ಲಕ್ಷ್ಮಿ ಸತ್ತಿಲ್ಲ, ಬದುಕಿದ್ದಾರೆ. ಎಲ್ಲೋ ಕೂತು ಇದೆಲ್ಲವನ್ನ ಕೂಡ ಸೂತ್ರಧಾರಿಯಾಗಿ ನಡೆಸ್ತಾ ಇದ್ದಾರೆ. ಎಲ್ಲವೂ ಕೂಡ ಲಕ್ಷ್ಮಿಯ ಇಚ್ಛೆಯ ಮೇರೆಗೆ ನಡೀತಾ ಇದೆ. ಲಕ್ಷ್ಮಿನ ಲಕ್ಷ್ಮಿಯ ಸ್ಕೆಚ್ನ ಪ್ರಕಾರನೇ ಆಗ್ತದೆ. ಅದರ ನಡುವೆ ಲಾಯರ್ ಕೂಡ ಎಂಟ್ರಿ ಆಗಿದ್ದಾರೆ. Because Kaveri arrest ಆಗಿದ್ದಾರೆ. ಕಾವೇರಿನ ಬಿಡಿಸುವುದಕ್ಕೋಸ್ಕರ ಸೌದಾಮಿನಿ ಅಂತ ಬಿಗ್ ಲಾಯರ್, ಕ್ರಿಮಿನಲ್ ಲಾಯರ್ನೇ ಈ ಕಡೆ ತನ್ನ ಅಮ್ಮನಿಗೋಸ್ಕರ ಅಪಾಯಿಂಟ್ ಮಾಡಿದ್ದಾನೆ ವೈಷ್ಣವ್. ಆದರೆ ಸೌದಾಮಿನಿಗೆ ಸತ್ಯ ಏನು ಅನ್ನೋದು ಗೊತ್ತಾಗ್ಲೇಬೇಕಾಗ್ತ. ಅದೇ ಕಾರಣಕ್ಕೆ ಕಾವೇರಿ ಹತ್ರ ಸತ್ಯ ಕೇಳಿದ್ರೆ ಕಾವೇರಿ ಅಂತೂ ಎಲ್ರಿಗೂ ಹೇಳಿದ ಆ ಒಂದು ಸುಳ್ಳಿನ ಹಸಿ ಸತ್ಯವನ್ನೇ ಹೇಳೋಕೆ ಮುಂದಾಗ್ತಾರೆ. ಬಟ್ ಸೌದಾಮಿನಿ ಹತ್ರ ಅದ್ಯಾವುದೂ ಕೂಡ ನಡೆಯುವುದಿಲ್ಲ. ಅದೇ ಕಾರಣಕ್ಕೆ ಕೊನೆಯದಾಗಿ ಕೋರ್ಟಿನ ದಿನನೇ ಸ್ಟೇಷನ್ಗೆ ಬಂದಂಥ ಸೌದಾಮಿನಿ ಒಂದು ಮಾತನ್ನ ಹೇಳ್ತಾರೆ ಕಾವೇರಿಗೆ. ನೋಡಿ ಕಾವೇರಿ ಅವರೇ, ಇನ್ನು ಒಂದು ಗಂಟೆ ಟೈಮ್ ಇದೆ. ಒಂದು ಗಂಟೆ ಒಳಗೆ ನೀವು ಏನು ಹೇಳ್ತೀರಾ ಅದ್ರ ಮೇಲೆ ಎಲ್ಲ ಕೂಡ ಕೇಸ್ ನಿಂತದ. ನಿಜ ನಾವು ಒಪ್ಕೊಂಬಿಡಿ. ಅದಾದ ನಂತರ ಬಂದು ನೀವು ಕೋರ್ಟ್ ಏನೇ ಹೇಳಿದ್ರು ಕೂಡ ಏನು ವರ್ಕೌಟ್ ಆಗೋದಿಲ್ಲ. ಈ ಒಂದು ಗಂಟೆಲಿ ನೀವು ಸತ್ಯ ಹೇಳಲೇಬೇಕಾಗತ್ತೆ, ಅದರ್ವೈಸ್ ನಾನು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ ಅಂದಾಗ ಈ ಕಡೆ ಕಾವೇರಿ ಧೈರ್ಯ ಮಾಡೇ ಬಿಡ್ತಾರೆ ಸತ್ಯ ಹೇಳುವುದಕ್ಕೆ. ಈ ಕಡೆ ನನ್ನ ಪುಟ್ಟ ಆಗಲಿ ನನ್ನ ಫ್ಯಾಮಿಲಿ ಆಗಲಿ ಯಾರಿಗೂ ಕೂಡ ಗೊತ್ತಿಲ್ಲ ನಾನು ಏನು ಎಂತು ಎಷ್ಟು ಸ್ವಾರ್ಥಿ ಅಂತ. ಎಲ್ಲರೂ ಅಂದ್ಕೊಂಡಿದ್ದಾರೆ ನಾನೊಬ್ಳು ನಿಸ್ವಾರ್ಥಿ ಮನೆಗೋಸ್ಕರ ಹಾಗೆ ಹೀಗೆ ಅಂತ. ಆದರೆ ನಾನು ನನ್ನ ಪುಟ್ಟಂಗೋಸ್ಕರ ಏನು ಬೇಕಿದ್ರು ಮಾಡ್ತೀನಿ. ನನ್ನ ಪುಟಾನೇ ನನ್ನ ಪ್ರಾಣ, ನನ್ನ ಪುಟಾನೇ ನನ್ನ ಜೀವ. ನನ್ನ ಪುಟ್ಟ ಯಾವತ್ತೂ ಕೂಡ ನನ್ನ ಕಪಿಮುಷ್ಟಿಲೇ ಇರಬೇಕು. ಅವ್ನು ಎಂದೂ ಕೂಡ ಯಾರ ಪಾಲು ಆಗೋದಕ್ಕೂ ನಾನು ಬಿಟ್ಕೊಡುವುದಿಲ್ಲ. ಆದರೆ ಇದರ ನಡುವೆ ಕೀರ್ತಿ ವೈಷ್ಣವ್ನ ಪ್ರೀತಿ ಮಾಡ್ತಾಳೆ. ನನ್ನ ಮಗ ಕೂಡ ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾನೆ. ಆಕೆ ನನ್ನ ಮನೆಗಾಗಲಿ ನನಗಾಗಲಿ ನನ್ನ ಮಗಂಗಾಗಲಿ ಸರಿಯಾದ ಜೋಡಿ ಅಂತ ನನಗನ್ಸೋದಿಲ್ಲ. ಅದಕ್ಕೋಸ್ಕರನೇ ಒಳ್ಳೆ ಮುಖವಾಡ ಹಾಕೊಂಡಿದ್ದೆ. ಕೀರ್ತಿ ಮುಖಾಂತರನೇ ಈ ಒಂದು ಮದುವೆನ ನಾನು ಮುರಿದು ಹಾಕ್ತೀನಿ. ತದನಂತರ ನನಗೆ ಎಂಥ ಸೊಸೆ ಬೇಕು ಅಂತ ಸೊಸೆನ ಕರ್ಕೊಂಡು ಬಂದರು ನನ್ನ ಮಗನಿಗೆ ಮದುವೆ ಮಾಡ್ತೀನಿ. ಆದರೆ ಕೀರ್ತಿ ಸುಮ್ಮನೆ ಇರ್ತಾಳ? ಖಂಡಿತ ಇಲ್ಲ. ಕೀರ್ತಿ ಸಿಡಿದದ್ಲು. ಆಕೆ ತುಂಬ ಹಠಮಾರಿ. ಅವಳಿಂದಾಗಿ ನನಗೆ ತುಂಬಾ ಕಾಟ ಬಂತು. ಜೊತೆಗೆ ತುಂಬಾ ಇರಿಟೇಟ್ ಮಾಡಿಬಿಟ್ಲು ಅವಳು. ಒಂದಿನ ಇದೇ ರೀತಿ ಇರಿಟೇಟ್ ಮಾಡಿ ಬೆಟ್ಟಕ್ಕೂ ಕೂಡ ಕರೆಸ್ಕೊಂಡ್ಲು. ಬೆಟ್ಟದ ಮೇಲೆ ಅವಳನ್ನು ನಾನು ಕೊಂದೇ ಬಿಟ್ಟ, ಬೆಟ್ಟದಿಂದ ಅವಳನ್ನು ತಳ್ಳೇ ಬಿಟ್ಟ.
ಕೀರ್ತಿ ಸತ್ತು ಹೋದ್ಲು ಅನ್ಕೊಂಡೆ, ಆದರೆ ಕೀರ್ತಿ ಬದುಕ್ ಬಂದ್ಲು. ಈ ಒಂದು ವಿಷಯ ನನಗೆ, ಕೀರ್ತಿಗೆ, ನಿಮಗೆ ಬಿಟ್ರೆ ಇನ್ಯಾರಿಗೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ ಕಾವೇರಿಯವರು. ಜೊತೆಗೆ ನೀವು ನನ್ನನ್ನು ಕಾಪಾಡ್ತೀರಾ ಅಲ್ವಾ ಅಂತ ಕೇಳ್ತಿದ್ರೆ ಲಕ್ಷ್ಮಿ ಏನಾದ್ಲು, ಲಕ್ಷ್ಮಿಗೆ ಏನು ಮಾಡಿದ್ರೆ ನೀವು ಅಂತ ಮತ್ತೊಂದು ಪ್ರಶ್ನೆ ಹಾಕ್ತಾರೆ ಲಾಯರ್. ನಾನೇನು ಮಾಡಲಿ ಲಕ್ಷ್ಮಿಗೆ? ನಿಜವಾಗ್ಲೂ ನಾನೇನು ಮಾಡಲಿಲ್ಲ. ಅವಳು ಸ್ವಾಭಾವಿಕವಾಗಿ ರಾವಣ ದಹನದಲ್ಲಿ ಸತ್ತು ಹೋಗ್ಬಿಟ್ಲು, ಅದು ಎಲ್ರಿಗೂ ಕೂಡ ಗೊತ್ತದ ಅಂತ ಹೇಳಿದಾಗ ನಾಟಕ ಮಾಡಬೇಡಿ ಕಾವೇರಿ ಅವರ, ಫೈಲ್ನ ಸ್ಮೆಲ್ ಮಾಡಿನೇ ಅದಕ್ಕೆ ಎಷ್ಟು ತಾಕತ್ತಿದೆ, ದಮ್ಮಿದೆ ಅಂತ ಹೇಳೋಳು ನಾನು. ನಿಮ್ಮೇಲೆ ಅನುಮಾನ ಬಂದಿದ್ದಕ್ಕೆ ಇಷ್ಟು ಫೋರ್ಸ್ಫುಲಿ ಮಾಡಿ ಸತ್ಯ ಹೇಳ್ಸಿರೋದು, ಇದನ್ನು ಕೂಡ ಸತ್ಯ ಹೇಳ್ಬಿಡಿ ಅಂತ ಹೇಳ್ತಾರೆ. ಈ ಕಡೆ ಲಕ್ಷ್ಮಿ ಕೆಸರನ್ನ ಎರಚಿ ರಾಡಿ ಮಾಡಿದ್ಲು. ಲಕ್ಷ್ಮಿ ಅದನ್ನು ತೆಗೆದು ಮುಖಕ್ಕೆ ಬಳಿಯೋಗಿ ಬಂದ್ಲು. ಸುಮ್ಮನೆ ಬಿಡ್ತೀನ ನಾನು? ನನ್ನ ರೋಷದ ಕಿಚ್ಚಿನ ಜ್ವಾಲೆಯಲ್ಲಿ ಆಕೆಯನ್ನ ರಾವಣನ ದಹನದಲ್ಲಿ ದಹಿಸ್ಬಿಟ್ಟ ಅಂತ ಕಾವೇರಿಯವರು ಆ ಸತ್ಯ ಕೂಡ ಹೇಳ್ಬಿಡ್ತಾರೆ. ಅವಳು ಕೂಡ ಬದುಕ್ ಬಂದ್ರೆ ಏನ್ ಮಾಡ್ತೀರಾ ಅಂತ ಲಾಯರ್ ಕೇಳಿದ ಪ್ರಶ್ನೆಗೆ ಖಂಡಿತ ಆಕೆ ಬದುಕ್ ಬರೋಕ್ ಸಾಧ್ಯವನೇ ಇಲ್ಲ. ಯಾಕಂದ್ರೆ ಅಂತಿಂತ ಜ್ವಾಲೆ ಬೆಂಕಿಲಲ್ಲ ಅವಳನ್ನ ಸುಟ್ಟು ಭಸ್ಮ ಮಾಡಿರೋದು, ನನ್ನ ಕಿಚ್ಚಿನ ಬೆಂಕಿಲಿ, ನನ್ನ ಕೋಪಾಗ್ನಿಯಲ್ಲಿ ಅವಳನ್ನ ಸುಟ್ಟು ಬೆಂಕಿ ಮಾಡಿರೋದು. ಈಗ ನೀವು ನನ್ನನ್ನು ಕಾಪಾಡ್ತೀರಾ ಅಲ್ವಾ ಅಂತ ಕಾವೇರಿ ಕೇಳೋದಕ್ಕೆ ಖಂಡಿತವಾಗ್ಲು ಖಂಡಿತ ಇದು ನನಗೆ ಕೇಸ್ ಮಾತ್ರ ಅಲ್ಲ, ಇದು ನನಗೆ ಒಂದು ಯುದ್ಧ. ಈ ಯುದ್ಧದಲ್ಲಿ ನಾನು ಗೆಲ್ಲೇಬೇಕು, I will win this battle ಅಂತ ಹೇಳ್ತಿದ್ದಾರೆ. ಇದರಿಂದ ಕಾವೇರಿಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಬಟ್ ಇತ್ತ ಕಡೆ ಲಕ್ಷ್ಮಿಯ ತಿಥಿ ಮಾಡುವುದಕ್ಕೆ ಎಲ್ಲರೂ ಕೂಡ ಮುಂದಾಗಿದ್ದಾರೆ, ವೈಷ್ಣವ್ ಸಮೇತ. ಬಟ್ ಅದನ್ನು ತಡೆಯೋಕೆ ಮುಂದಾಗ್ತಿದ್ದಾರೆ ಸುಪ್ರೀತಾ, because ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಲಕ್ಷ್ಮಿ ಸತ್ತಿಲ್ಲ, ಬದುಕಿದಾಳೆ ಅಂತ. ಸತ್ತಿಲ್ದಿರೋ ಬದುಕಿರೋ ಲಕ್ಷ್ಮಿಗೆ ಈ ರೀತಿ ತಿಥಿ ಮಾಡುವುದನ್ನ ಅವರಿಂದ ನೋಡೋಕ್ಕಾಗ್ತಿಲ್ಲ, ಅದಕ್ಕೋಸ್ಕರನೇ ಅದನ್ನ ತಡೆಯೋಕೆ ಅಂತ ಟ್ರೈ ಮಾಡ್ತಿದ್ದಾರೆ. ಬಟ್ ಯಾರಿಗೂ ಕೂಡ ಸತ್ಯನೂ ಕೂಡ ಹೇಳೋಕ್ಕಾಗ್ತಿಲ್ಲ. ಬಟ್ ಎಲ್ಲರೂ ಕೂಡ ಕಾರ್ಯ ಮಾಡಲೇಬೇಕಲ್ವಾ ಸತ್ಯರೋ ವ್ಯಕ್ತಿಗೆ ಅಂತ ಹೇಳಿ ಸಮರ್ಥನೆ ಮಾಡ್ತಿದ್ರೆ ಸುಪ್ರೀತಾ ಮಾತ್ರ ಈ ರೀತಿ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತಿದ್ದಾರೆ. ಮಗ ಕೂಡ ಅದಕ್ಕೆ ಮೇಲೆ ಎಷ್ಟು ಪ್ರೀತಿ ಇದೆ ನಮಗೆ, ಯಾಕಮ್ಮ ಅವಕಾಶ ಕೊಡ್ತಿಲ್ಲ ಅಂದಾಗ ಸತ್ಯ ಹೇಳೋಕೆ ಅಂತ ಹೋಗ್ತಾರೆ. ಬಟ್ ಹೇಳೋಕ್ಕಾಗಲ್ಲ, ಹಾಗೆ ಅವರ ಮಾತನ್ನ ಕಂಟ್ರೋಲ್ ಮಾಡ್ಕೋತಾರೆ. ಬಟ್ ಇನ್ನೇನು ಇವಳು ಮಾತು ಕಟ್ಕೊಂಡು ಏನು ಮಾಡೋಣ ಅಂತ ಹೇಳಿ ಕಾರ್ಯ ಮಾಡೋಕೆ ಹೋದ್ರೆ ಅಲ್ಲಿ ಆಲ್ರೆಡಿ ಎಲ್ಲ ಚೆಲ್ಲಾಪಿಲ್ಲಿ ಆಗಿದೆ, ಸೀರೆ ಕಾಣಿಸ್ತಿಲ್ಲ. ಓ ಮೈ ಗಾಡ್, ನಿಜವಾಗ್ಲೂ ಯಾರು ಇದನ್ನೆಲ್ಲ ಮಾಡಿಬಿಟ್ರು? ಈ ಕಡೆ ಲಕ್ಷ್ಮಿನೇ ಬಂದು ಎಲ್ಲ ತಗೊಂಡು ಹೋಗ್ಬಿಟ್ಲಾ ಅಥವಾ ಕೀರ್ತಿ ಮಾಡ್ಬಿಟ್ಲಾ? ಬೆಟ್ಟದ ಮೇಲೆ ನಮ್ಮ ಮಹಾದೇವಯ್ಯ ಬಂದ್ಬಿಟ್ರ? ಯಾರು ಏನು ಮಾಡಿದ್ರು ಯಾವ ಒಂದು ಸುಳಿವು ಕೂಡ ಇಲ್ಲ. ತದನಂತರ ಈ ಕಡೆ ಲಾಯರ್ ಕಾಲ್ ಮಾಡ್ತಾರೆ ಕೃಷ್ಣಕಾಂತ್ಗೆ, ಕೋರ್ಟಿಗೆ ಬನ್ನಿ ಅಂತ ಹೇಳಿದಾಗ ಕೋರ್ಟ್ಗೆ ಹೋಗೋದೇ ಮರ್ತಿತ್ತು ಇದ್ರ ನಡುವೆ ಅಂತ ಹೇಳಿ ಎಲ್ಲರೂ ಕೂಡ ಕೋರ್ಟ್ಗೆ ಹೋಗ್ತಿದ್ರೆ ವಿಧಿ ಮತ್ತೆ ಸುಪ್ರೀತಾ ಇಬ್ರು ಮಾತ್ರ ನಮ್ಮ ಕೆಲಸ ಇದೆ ಅಂತ ಹೇಳ್ತಾರೆ. ವಿಧಿಗಿರೋ ಕೆಲಸ ಬೇರೆ ಏನು ಎಲ್ಲ ಸುಪ್ರೀತಾನ ಫಾಲೋ ಮಾಡೋದು. ಹಾಗಾಗಿ ಸುಪ್ರೀತಾನ ಫಾಲೋ ಮಾಡ್ತಾಳೆ. ಸುಪ್ರೀತಾ ಕೀರ್ತಿ ಮನೆಗೆ ಹೋಗ್ತಾರೆ. ಕೀರ್ತಿ ಮನೆಗೆ ಹೋಗಿದ ಸುಪ್ರೀತಾನ ನೋಡಿದ ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಅತ್ತೆಗೆ ಕೀರ್ತಿ ಇಷ್ಟ ಅಂತ. ಬಟ್ ಇವ್ರು ಯಾಕೆ ಮೀಟಿಂಗ್ ಸೇರಿದ್ದಾರೆ ಅಂತ ಕನ್ಫ್ಯೂಷನ್ ಆಗ್ತಿದ್ದಾಳೆ. Because ನಿನ್ನೆ ಯಾವ ವ್ಯಕ್ತಿ ಜೊತೆ ಸುಪ್ರೀತಾ ಅವರು ಮಾತನಾಡಿದ್ರು ಅದೇ ವ್ಯಕ್ತಿ ಇವತ್ತು ಆ ಒಂದು ಮೀಟಿಂಗ್ನಲ್ಲಿದ್ದಾರೆ, ಕೀರ್ತಿ ಮನೆಯಲ್ಲಿದ್ದಾರೆ. ಈ ವಿಷಯ ಹೇಳಲೇಬೇಕು. ವಿಧಿಯನ್ನು ಹೊರಡ್ತಾಳೆ. ಈ ಕಡೆ ಆ ಅನಾಮಿಕ ವ್ಯಕ್ತಿ ಬೇರೆ ಯಾರು ಅಲ್ಲ, ಕೀರ್ತಿ ಪರ ವಾದ ಮಾಡೋಕೆ ಬಂದಿರೋ ಅಡ್ವೊಕೇಟ್ ಆಗಿದ್ದಾರೆ. ಈ ಕಡೆ ಕೀರ್ತಿಗೆ ಹೇಗಿರಬೇಕು ಅಂತ ಹೇಳ್ಕೊಡ್ತಿದ್ದಾರೆ. ಈ ಕಡೆ ಕೀರ್ತಿ ಮಾತ್ರ ತನ್ನ ಸೈನಿಂಗ್ ಸ್ಟೈಲ್ನ ತೋರಿಸ್ತಿದ್ದಾಳೆ. ಈ ರೀತಿ ಎಲ್ಲ ತುಂಬ ಡಿಸೆಂಟ್ ಆಗಿರಬೇಕು, ತುಂಬ ಸ್ಮಾರ್ಟ್ ಆಗಿ ಉತ್ತರ ಕೊಡಬೇಕು, ಬೋಲ್ಡ್ ಆಗಿರಬೇಕು ಅಂತ ಹೇಳ್ಕೊಡ್ತಿದ್ದಾರೆ. ಜೊತೆಗೆ ಅಪೋಸಿಟ್ ಲಾಯರ್ ಏನೇ ಕೇಳಿದ್ರು ಬೋಲ್ಡ್ ಆಗಿ ಉತ್ತರ ಕೊಡಬೇಕಾಗತ್ತೆ ಅಂತ ತಿಳಿಸ್ಕೊಡ್ತಿದ್ದಾರೆ ಅಡ್ವೊಕೇಟ್. ಜೊತೆಗೆ ಸುಪ್ರೀತಾ ಕಾರುಣ್ಯ ಅವ್ರಿಗೆ ನೀವೇ ನೋಡ್ಕೋಬೇಕು ಈಕೆನ ಕೋರ್ಟಲ್ಲಿ ಅಂತ ಹೇಳ್ತಾರೆ. ಇದು ಎಲ್ಲದರ ನಡುವೆ ಸುಪ್ರೀತ್ ಅವ್ರಿಗೆ ಒಂದು ಅನುಮಾನ ಬರುತ್ತೆ. ಹೌದು, ನೀವು ಯಾಕೆ ನಮ್ಮ ಪರ ಲಾಯರ್ ಆಗಿ ನಾನೇ ವಾದ ಮಾಡ್ತೀನಿ ಅಂತ ನೀವೇ ಇನಿಷಿಯೇಟಿವ್ ತಗೊಂಡು ಯಾಕೆ ಬಂದ್ರಿ ಅಂತ ಕೇಳ್ತಿದ್ದಾರೆ. ಯಾಕೆ ಅಂದರೆ she is innocent, Keerthi is innocent ಅಂತ ಹೇಳ್ತಾರೆ. ಅವಳು ಇನ್ನೋಸೆಂಟ್ ಅನ್ನೋದು ನಮಗೆ ಗೊತ್ತಿದೆ, ಬಟ್ ನಿಮಗೆ ಗೊತ್ತು ಅಂತ ಕಾರುಣ್ಯವರು ಪ್ರಶ್ನೆ ಮಾಡಿದಾಗ ಸೌದಾಮಿನಿ ಯಾವಾಗ ಕಾವೇರಿ ಪರ ಹೋಗಿ ನಿಂತರು ಆಗ್ಲೇ ಗೊತ್ತಾಗೋಯ್ತು ಎದುರುಗಡೆ ಇರೋರ ಹತ್ರ ಸತ್ಯ ಇದೆ ಅಂತ. ಯಾಕಂದ್ರೆ ಸೌದಾಮಿನಿ ದುಡ್ಡಿಗೋಸ್ಕರ ಏನ್ ಬೇಕಿದ್ರು ಮಾಡ್ತಾರೆ. ಆಕೆ ತುಂಬಾನೇ ಚಾಣಾಕ್ಷತೆ ಉಳ್ಳಂತ ಲಾಯರ್. ಅವಳು ಸತ್ಯನ ಸುಳ್ಳು ಮಾಡ್ತಾರೆ, ಸುಳ್ಳನ್ನ ಸತ್ಯ ಮಾಡ್ತಾರೆ. ಒಮ್ಮೆ ಆಕೆ ಕೈಗೆ ಸಿಕ್ಕಿದ್ರೆ ನಿಜವಾಗ್ಲೂ ರುಬ್ಬಿ ಕುಡಿದು ಬಿಡ್ತಾರೆ ಅವರು. ಅದಕ್ಕೋಸ್ಕರನೇ ಧರ್ಮ ಗೆಲ್ಲಬೇಕೇ ಹೊರತು ಇನ್ಯಾವುದೇ ಕಾರಣಕ್ಕೂ ದುಡ್ಡುಗೋಸ್ಕರ, ಫೀಮ್ಗೋಸ್ಕರ ನಾನು ಈ ಕೇಸ್ ತಗೋತಾ ಇಲ್ಲ. ಸತ್ಯಕ್ಕೆ ಜಯ ಸಲ್ಲಿಸಬೇಕು ಅನ್ನೋದೇ ನನ್ನ ಉದ್ದೇಶ. ಅದೇ ಕಾರಣಕ್ಕೆ ನಾನು ಈ ಕೇಸ್ನ ತಗೋತಾ ಇರೋದು ಅಂತ ಹೇಳ್ತಾರೆ. ತದನಂತರ ಕೋರ್ಟಿನಲ್ಲಿ ಎಲ್ಲರೂ ಭೇಟಿ ಆಗ್ತದೆ. ಕೀರ್ತಿ ಕಾರುಣ್ಯ ಪರವಾಗಿ ಸುಪ್ರೀತಾ ಲಾಯರ್ ಜೊತೆ ಎಂಟ್ರಿ ಕೊಡ್ತಿದ್ರೆ ಕಾವೇರಿ ಫ್ಯಾಮಿಲಿ ಸೌದಾಮಿನಿ ಜೊತೆ ಎಂಟ್ರಿ ಕೊಡ್ತದ. ಧರ್ಮ ಅಧರ್ಮದ ಯುದ್ಧ ಶುರುವಾಗ್ತದೆ, ಧರ್ಮಕ್ಕೆ ಜಯ ಸಂದೆ ಸಲ್ಲತ್ತೆ ಅಂತ ಹೇಳಿ ಕೀರ್ತಿ ಅಡ್ವೊಕೇಟ್ ಹೇಳ್ತಿದ್ದಾರೆ. ಇದರ ನಡುವೆ ಕೋರ್ಟಿನಲ್ಲಿ ಲಕ್ಷ್ಮಿ ಕಾಣಿಸ್ಕೊಂಡಿದ್ದಾಳೆ. ಅಂಕಿತ್ನ ನೋಡ್ದೆ ಅಂತ ವಿಧಿಗೆ ಹೇಳ್ತಿದ್ದಾನೆ. ಹಾಗಿದ್ರೆ ಅದು ಲಕ್ಷ್ಮಿನ ಅನ್ನೋ ಪ್ರಶ್ನಾರ್ಥಕ ಚಿಹ್ನೆ ಮೂಡೋದ್ರ ಜೊತೆಗೆ ಖಂಡಿತ ಲಕ್ಷ್ಮಿ ಕೋರ್ಟ್ಗೆ ಎಂಟ್ರಿ ಕೊಟ್ಟಿರ್ತಾರೆ. ಬಟ್ ಅದನ್ನ ಇವತ್ತು ತೋರಿಸ್ಲಿಲ್ಲ ಅಂದ್ರೂ ಖಂಡಿತ ಮುಂದೊಮ್ಮೆ ಆಕೆ ಬಂದೇ ಬರ್. ಕೋರ್ಟ್ನಲ್ಲಿ ಹಿಯರಿಂಗ್ ಶುರುವಾಗಿದೆ. ಕಟಕಟೆ ಹತ್ತದಾಗಿದೆ. ಕೀರ್ತಿ ಕಾವೇರಿ ಇಬ್ರು ಕೂಡ ಜೊತೆಗೆ ಕಾವೇರಿ ವಿರುದ್ಧವಾಗಿ ವಾದ ಮಾಡೋಕೆ ನಿಂತಿದ್ದಾರೆ ಕೀರ್ತಿ ಲಾಯರ್. ಕೀರ್ತಿ ಲಾಯರ್ ಪ್ರಶ್ನೆಗೆ ಬೆವೆತು ಹೋಗ್ತಿದ್ದಾರೆ ಕಾವೇರಿ. ಇದ್ರ ನಡುವೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸಾಕ್ಷಿಗಳ ಸುರಿಮಳೆನೆ ಸುರಿಸ್ತಿದ್ದಾರೆ. ಈ ಕಡೆ ಕಾವೇರಿ ವಿರುದ್ಧ ಬೆಟ್ಟದ ಮೇಲಿನ ಮಹಾದೇವ ಕೂಡ ಬಂದು ಸಾಕ್ಷಿ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದಿನ?